ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ SSP second ಸ್ಟೆಪ್ನಲ್ಲಿ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದೀರಲ್ವ, ಸೊ ಅದ್ರ ಬಗ್ಗೆ SSP ಕಡೆಯಿಂದನೇ 2 ಡೇಸ್ ಬ್ಯಾಕು ನೋಟಿಫಿಕೇಷನ್ ಬಂದಿದೆ. ಸೊ ಯಾವ ರೀತಿ ಅದನ್ನು ಕ್ಲಿಯರ್ ಮಾಡ್ಕೊಳ್ಬೇಕು ಅನ್ನೋದನ್ನ, ಮತ್ತು ಅಷ್ಟೇ ಅಲ್ಲದೆ ಯಾರು ಹೊಸಬ್ರು ಕೆಲವೊಬ್ಬರು SSP IDನ ಹೊಸದಾಗಿ ಕ್ರಿಯೇಟ್ ಮಾಡ್ಕೊಳ್ತಿದ್ದೀರಾ, ಮತ್ತು ಪಾಸ್ವರ್ಡ್ ID ಮತ್ತು ಪಾಸ್ವರ್ಡ್ ಲಾಗಿನ್ ಆಗ್ತಾ ಇದ್ದೀರಾ, ಬಟ್ ಲಾಗಿನ್ ಆಗ್ತಿಲ್ಲ. ನೀವು ಸರಿಯಾಗಿರೋ ID password ಹಾಕಿದ್ರು ಕೂಡ ಇನ್ಕರೆಕ್ಟ್ ID and password ಅಂತ ಶೋ ಆಗ್ತಿದೆ. ಸೊ ಇದನ್ನು ಏನು ಮಾಡಿದ್ರೆ ಸರಿ ಆಗತ್ತೆ, ಮತ್ತು ಸೆಕೆಂಡ್ ಸ್ಟೆಪ್ಪಿಗೆ ಯಾವ ರೀತಿ ಅಪ್ಡೇಟ್ ಕೊಟ್ಟಿದೆ SSP ಕಡೆಯಿಂದ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಪ್ರಾಬ್ಲಮ್ನ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಅದೇ ರೀತಿ ಹೊಸೊಬ್ರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂದ್ರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು government job update, private job update, scholarship update ಹಾಗೂ SSP ಸ್ಕಾಲರ್ಶಿಪ್ಪಿಗೆ ಸಂಬಂಧಪಟ್ಟಿರೋ ಪ್ರತಿಯೊಂದು ಇನ್ಫಾರ್ಮೇಷನ್ ನಿಮಗೆ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಅಷ್ಟೇ ಅಲ್ಲದೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ವಾಟ್ಸಪ್ ಗ್ರೂಪ್ ಲಿಂಕು ಕೂಡ ಜಾಯ್ನ್ ಆಗಿ, ಅಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕಲ್ಲಿ ನನ್ನ ನಂಬರ್ ಇರುತ್ತೆ, ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು. ಏನಾದರೂ ಪ್ರಾಬ್ಲಮ್ ಇದ್ದರೆ ಡೈರೆಕ್ಟಾಗಿ ಕಾಲ್ ಮಾಡು ಕೂಡ ಕೇಳ್ಬೋದು. ಸೊ ನನಗೆ ಗೊತ್ತಿರೋದು ನಿಮ್ಮ ಹತ್ರ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇದ್ರ ಬಗ್ಗೆ ನಾನು ಹೇಳ್ತೀನಿ. ಜಾಸ್ತಿ ವೇಟ್ ಮಾಡಿಸಲ್ಲ, ಸೊ ಪಟ ಪಟ ಅಂತ ಹೇಳ್ಬಿಡ್ತೀನಿ. SSP second ಸ್ಟೆಪ್ನಲ್ಲಿ ಪ್ರಾಬ್ಲಮ್ ಬರ್ತಾ ಇತ್ತು. ಸೊ ಅಂದರೆ ದತ್ತಾಂಶಗಳನ್ನು ಕ್ರೋಢೀಕರಿಸಿಲ್ಲ, ಸೊ ನೀವು ಇನ್ಫಾರ್ಮೇಷನ್ಗಳನ್ನು ಏನೇನೋ ಬರ್ತಾ ಇದೆ. ಸೊ ಅದಕ್ಕೆ ಏನು SSP ಕಡೆಯಿಂದ ಅಪ್ಡೇಟ್ ಬಂದಿದೆ ಅಂತ ಅಂದರೆ, ಸೊ ಆಲ್ರೆಡಿ ಕಾಲೇಜ್ಗಳಿಗೆ ನೋಟಿಸ್ನ ಕಳಿಸಿದ್ದಾರೆ. ನೀವು ಇನ್ಫಾರ್ಮೇಷನ್ ಇಷ್ಟು ದಿನ ಮಾಡಿದ್ರಿ, ಬಟ್ ನೀವು ಇನ್ಫಾರ್ಮೇಷನ್ ಮಾಡಿದ್ರು ಕೂಡ ಕಾಲೇಜಲ್ಲಿ ಅಷ್ಟು ಅದನ್ನು ನೆಗ್ಲೆಕ್ಟ್ ಮಾಡಿದ್ರು. ಸೊ ಅಷ್ಟು ಸೀರಿಯಸ್ ಆಗಿ ತೊಗೊಳ್ಳಿಲ್ಲ. ಬಟ್ ಇವಾಗ SSP ಕಡೆಯಿಂದನೇ ಡೈರೆಕ್ಟಾಗಿ ಕಾಲೇಜ್ಗಳಿಗೆ ನೋಟಿಸ್ನ ಕಳಿಸಿದ್ದಾರೆ. ಸೊ ಏನಂತಂದರೆ ಈ ವರ್ಷ ಎಲ್ಲ ಡಾಟಾ SSP college ಡಾಟಾನ, ಅಂದರೆ ಸ್ಟೂಡೆಂಟ್ಗಳ ಡಾಟಾನ SSPಗೆ ಲಿಂಕ್ ಮಾಡಲೇಬೇಕು. ಆದಷ್ಟು ಕೆಲವೊಂದು ಟೈಮ್ ಇಂತಿಷ್ಟು ಟೈಮ್ ಕೊಟ್ಟಿದ್ದಾರೆ, ಅಷ್ಟು ಟೈಮ್ ಒಳಗೆ ಅಪ್ಡೇಟ್ ಮಾಡಲೇಬೇಕು ಅಂತ ಸ್ಟ್ರಿಕ್ಟಾಗಿ SSP ಕಡೆಯಿಂದ ಕಾಲೇಜ್ಗಳಿಗೆ ಅಪ್ಡೇಟ್ ಮಾಡಿದ್ದಾರೆ. ಸೊ ಕಾಲೇಜವರೇ ಇನ್ಮೇಲೆ ಅಪ್ಡೇಟ್ ಮಾಡ್ತಾರೆ. ನೀವು ಹೇಳಿಲ್ಲ ಅಂದರೂ ಕೂಡ ಅವ್ರು ಅಪ್ಡೇಟ್ ಮಾಡಲೇಬೇಕು, ಅದು ಅವ್ರ ಕರ್ತವ್ಯ ಆಗಿರುತ್ತೆ. ಸೊ ಅವ್ರು ಮಾಡೇ ಮಾಡ್ತಾರೆ. ಆದರೂ ಕೂಡ ನೀವು ಏನು ಮಾಡ್ಬೇಕಂತಂದರೆ, ಅವ್ರು ಅಪ್ಡೇಟ್ ಮಾಡ್ತಾರೆ ಅಂತ ವೇಟ್ ಮಾಡ್ತಾ ಕುತ್ಕೊಳ್ಳೋ ಬದಲಿ ನೀವು ಎಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು, ಯಾರ್ಯಾರ್ದು ಆ ಪ್ರಾಬ್ಲಮ್ ಬರ್ತಿದೆಯಲ್ಲ ಕಾಲೇಜಿನಲ್ಲಿ ಎಲ್ಲರೂ ಸೇರಿಬಿಟ್ಟು ನೀವು ಹೇಳಿದ್ರೆ ಅವ್ರು ಇನ್ನೂ ಸ್ವಲ್ಪ ಬೇಗ ಆದಷ್ಟು ಅವರು ಎಷ್ಟಾಗುತ್ತೆ ಅಷ್ಟು ಬೇಗ ಮಾಡ್ತಾರೆ. ಸೊ ನೀವು ಆದಷ್ಟು ಬೇಗ ಅಪ್ಲಿಕೇಶನ್ಗಳನ್ನು ಹಾಕ್ಕೊಳ್ಬೋದು, ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಬೋದು. SSP ಕಡೆಯಿಂದ ಆಲ್ರೆಡಿ ಹೇಳಿರ್ತಾರೆ, ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಆಲ್ರೆಡಿ, ಎಲ್ಲ ಕಾಲೇಜಲ್ಲೂ ಗೊತ್ತಾಗಿದೆ. ಸೊ ಹಂತ ಹಂತವಾಗಿ ಇವಾಗ ಅವರು ಅಪ್ಡೇಟ್ ಮಾಡ್ತಾ ಇದ್ದಾರೆ. ಸೊ ನಿಮ್ದು ಆದಷ್ಟು ಬೇಗ ಆಗಬೇಕಂದ್ರೆ ನೀವು ಕೂಡ ಕಾಲೇಜಲ್ಲಿ ಎಲ್ಲ ಫ್ರೆಂಡ್ಸ್ ಸೇರ್ಕೊಬಿಟ್ಟು ನೀವು ಪ್ರಾಬ್ಲಮ್ ಬರ್ತಿದ್ರು ಅದನ್ನು ಡೈರೆಕ್ಟಾಗಿ ಕಾಲೇಜ್ನಲ್ಲಿ ಹೇಳಿ ಅವರು ಅದನ್ನು ಅಪ್ಡೇಟ್ ಮಾಡ್ತಾರೆ.
ಸೊ ಇನ್ನೊಂದು ಏನಂತಂದರೆ, ಇವಾಗ ಜಸ್ಟ್ 10th ಮುಗಿಸಿ ಫಸ್ಟ್ PUCಗೆ ಬಂದವರು ಅಂದರೆ ID create ಮಾಡ್ಕೊಳ್ತಿದ್ದೀರಾ. ಸೊ ID create ಮಾಡ್ಕೊಂಡವರು ID password create ಮಾಡ್ಕೊಳ್ತೀರಾ, but ಅದು ಲಾಗಿನ್ ಮಾಡುವಾಗ ಇನ್ಕರೆಕ್ಟ್ ID and password ಅಂತ ಬರ್ತಿದೆ. ಸೊ ಸರಿ ಇದ್ದರೂ ಕೂಡ ಇದೇ ರೀತಿ ಬರ್ತಿದೆ. ಸೊ ಏನಕ್ಕೆ ಈ ರೀತಿ ಬರ್ತಿದೆ ಅಂತ ಅಂದರೆ ಫ್ರೆಂಡ್ಸ್, ಇದು SSP ಕಡೆಯಿಂದ ಯಾವುದೇ ರೀತಿ ಅಂದರೆ ಅಪ್ಡೇಟ್ ಅವರು ನೋಟಿಫಿಕೇಷನ್ ಕೊಟ್ಟಿಲ್ಲ. ಬಟ್ ಇದು ಹೊಸದಾಗಿ ಏನು ನೀವು ID ಮತ್ತು ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಳ್ತಿದ್ದೀರಲ್ವ, ಅವ್ರಿಗೆ ಆಲ್ಮೋಸ್ಟ್ ಎಲ್ಲರಿಗೂ, ನಿಮ್ಗಂತ ಅಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಇದೇ ರೀತಿ ಪ್ರಾಬ್ಲಮ್ ಬರ್ತಿದೆ. ಮಿನಿಮಮ್ 1 ವೀಕು 2 ವೀಕ್ ಬಿಟ್ಟು ಲಾಗಿನ್ ಆದರೆ ಆಟೋಮೆಟಿಕ್ಲಿ ಲಾಗಿನ್ ಆಗುತ್ತೆ. ಸೊ ನೀವು ಏನು ಟೆನ್ಷನ್ ತೊಗೊಳಿಕ್ಕೆ ಹೋಗ್ಬೇಡಿ, ನಿಮ್ಮದು ಲಾಗಿನ್ ಆಗುತ್ತೆ. ಬಟ್ ಸಮ್ ಡೇಸ್ ಟೈಮ್ ಬೇಕಾಗತ್ತೆ. ಸೊ ಫಾರ್ಗೆಟ್ ಎಲ್ಲ ಕೊಟ್ಟರು ಕೂಡ OTP ಬರಲ್ಲ. ಅದೇ ಯೂಸರ್ ID ಪಾಸ್ವರ್ಡಿಂದನೇ ಸ್ವಲ್ಪ ದಿನ ಬಿಟ್ಟು ನೀವು ಲಾಗಿನ್ ಆಗಿ ನಿಮ್ಮ ಪ್ರಾಬ್ಲಮ್ನ ಕ್ಲಿಯರ್ ಮಾಡಿಕೊಂಡು ಅಪ್ಲಿಕೇಶನ್ನ ನೀವು ಹಾಕೊಳ್ಬೋದು. ಮತ್ತು ಇದೇ ರೀತಿ ಇನ್ಫಾರ್ಮೇಷನ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ, ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.